ಹೌದು ವೀಕ್ಷಕರೇ, ಜುಲೈ 7ನೇ ತಾರೀಕಿನಂದು ದೇಶಾದ್ಯಂತ ರಜೆ ಘೋಷಣೆ ಮಾಡಲಾಗಿದೆ. ಇದು ಸುಳ್ಳಲ್ಲ. ಹೌದು, ಜುಲೈ 7ನೇ ತಾರೀಕಿನಂದು ಶಾಲೆಗಳು ಇರೋದಿಲ್ಲ, ಬ್ಯಾಂಕುಗಳು ಕೂಡ ಇರೋದಿಲ್ಲ, ಕಾಲೇಜ್ ಕೂಡ ಇರೋದಿಲ್ಲ. ಹಾಗೆ ಏನಿರುತ್ತೆ ಏನಿರೋದಿಲ್ಲ ಎಲ್ಲ ಒಂದು ಮಾಹಿತಿ ನೋಡೋಣ. ಹಾಗೆ ಜುಲೈ 7ನೇ ತಾರೀಕಿನಂದು ರಜೆ ಎದಕ್ಕೆ ಘೋಷಣೆ ಮಾಡಲಾಗಿದೆ, ಇದರ ಬಗ್ಗೆನೂ ಕೂಡ ನೋಡೋಣ. ಗೆಳೆಯರೆ, ಮೊದಲಿಗೆ ವಿಡಿಯೋಗೆ ನೀವು ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಒಂದು ಊರಿನ ಹೆಸರನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಒತ್ತಿ. ಗೆಳೆಯರೆ, ಇಸ್ಲಾಮಿಕ್ ಹೊಸ ವರ್ಷದ ಆರಂಭವು ಸೂಚನೆ ಕೊಡುವ ಮೊಹರಂ ಅನ್ನು ಭಾರತದಲ್ಲಿ ಜುಲೈ 6 ಅಥವಾ 7ರಂದು ಆಚರಣೆ ಮಾಡಲಾಗುತ್ತೆ. ಮೊಹರಂ ಚಂದ್ರನ ದರ್ಶನವನ್ನು ಅವಲಂಬಿಸಿರುತ್ತದೆ. ಪ್ರಸ್ತುತ ಜುಲೈ 6ರಂದು ಮೊಹರಂ ಎಂದು ಹೇಳಲಾಗ್ತಾ ಇದೆ. ಆದರೆ 6ರಂದು ಚಂದ್ರ ದರ್ಶನವಾಗದಿದ್ದರೆ ರಜೆ ದಿನ ಜುಲೈ 7ಕ್ಕೆ ಬದಲಾಗಬಹುದು ಅಂತ ಹೇಳಲಾಗಿದೆ. ಮೊಹರಂ ಆಚರಣೆ ದಿನದಂದು ದೇಶಾದ್ಯಂತ ಶಾಲೆ, ಕಾಲೇಜು, ಬ್ಯಾಂಕುಗಳು, ಸರ್ಕಾರಿ ಕಚೇರಿಗಳು ಮತ್ತು ಷೇರು ಮಾರುಕಟ್ಟೆಗಳು ಬಂದಿರುತ್ತದೆ. ಹೌದು, ಮೊಹರಂ ಆಚರಣೆ ದಿನ ಸರ್ಕಾರಿ ರಜೆ ಇರೋದ್ರಿಂದ ಈ ದಿನ ಸರ್ಕಾರಿ ಕಚೇರಿಗಳು, ಎಲ್ಲ ನಾಡ ಕಚೇರಿಗಳು ಬಂದಿರುತ್ತೆ. ಮತ್ತು ದೇಶಾದ್ಯಂತ ಶಾಲೆ ಕಾಲೇಜು ಕೂಡ ಬಂದಿರುತ್ತೆ, ಬ್ಯಾಂಕುಗಳು ಕೂಡ ಬಂದಿರುತ್ತೆ ಅಂತ ಹೇಳಲಾಗಿದೆ. ಮತ್ತು ಷೇರು ಮಾರುಕಟ್ಟೆ ಕೂಡ ಬಂದ್ ಆಗಿರುತ್ತದೆ ಅಂತ ಹೇಳಲಾಗಿದೆ. ಬಸ್ಗಳು ಸಂಚಾರ ಎಂದಿನಂತೆ ಪ್ರಾರಂಭ ಇರುತ್ತೆ. ಈಗ ಸಂಡೇ ಕೂಡ, ಭಾನುವಾರ ಕೂಡ ಸರ್ಕಾರಿ ರಜೆ ಅಂತಾನೆ ಹೇಳ್ಬೋದು. ಅವಾಗನೂ ಕೂಡ ಬಸ್ಗಳು ಇದ್ದೇ ಇರುತ್ತೆ. ಅದೇ ಥರ ಮೊಹರಂ ದಿನನೂ ಕೂಡ ಸರ್ಕಾರಿ ಹಾಲಿಡೇ, ಆದರೆ ಬಸ್ಗಳು ಇರುತ್ತೆ. ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ರು, ಹೀಗಾಗಿ ಇದಕ್ಕೆ ಉತ್ತರ ಕೊಡ್ತಾ ಇದ್ವಿ. ಬಸ್ಗಳ ಸಂಚಾರ, ರೈಲು ಸಂಚಾರ, ವಿಮಾನ ಸಂಚಾರ, ಖಾಸಗಿ transportation system, auto, Ola, Uber ಎಲ್ಲ ಕೂಡ ಇರುತ್ತೆ ಅಂತ ಹೇಳಲಾಗಿದೆ. ಸರ್ಕಾರಿ ಕಚೇರಿಗಳು ಮಾತ್ರ ಬಂದ್ ಅಂತ ಹೇಳಬಹುದು. ಮೊಹರಂ ಹಬ್ಬದ ಸಲುವಾಗಿ ದೇಶಾದ್ಯಂತ ಶಾಲೆ, ಕಾಲೇಜು, ಸರ್ಕಾರಿ ಕಚೇರಿ, ಬ್ಯಾಂಕುಗಳು, ಶೇರ್ ಮಾರುಕಟ್ಟೆ ರಜೆ ಘೋಷಣೆ ಮಾಡಲಾಗಿದೆ. ಹೀಗಾಗಿ ಮೊಹರಂ ಜುಲೈ 6ರ ಬದಲು 7ನೇ ತಾರೀಕಿಗೆ ಆದರೆ ಆ ದಿನ ಕೂಡ ಸಾರ್ವಜನಿಕ ರಜೆ ಇರುತ್ತೆ ಅಂತ ಹೇಳಲಾಗಿದೆ. ಮೊಹರಂ ಹಬ್ಬದಂದು ಷೇರು ಮಾರುಕಟ್ಟೆ ಕೂಡ ಮುಚ್ಚಲ್ಪಡುತ್ತವೆ. ಮೊಹರಂ ದಿನದಂದು ರಾಷ್ಟ್ರೀಯ ಷೇರು ಮಾರುಕಟ್ಟೆ ಕೇಂದ್ರ NSE ಮತ್ತು BSE, Bombay share market ಕೂಡ ಬಂದಿರುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಮೊಹರಂ ಹೊಸ ಇಸ್ಲಾಮಿಕ್ ವರ್ಷದ ಆರಂಭವನ್ನು ಸೂಚನೆ ಕೊಡುತ್ತೆ. ಇಸ್ಲಾಮಿಕ್ ಕ್ಯಾಲೆಂಡರ್ನಲ್ಲಿ ಇದು ಪವಿತ್ರ ತಿಂಗಳುಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಮೊಹರಂನ 10ನೇ ದಿನದಂದು ಬರುವ ಅಶುರಾ ದಿನವು ವಿಶೇಷ ಮಹತ್ವವನ್ನು ಹೊಂದಿದೆ ಅಂತ ಹೇಳಲಾಗಿದೆ.